ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ, ನನ್ನ ಜೊತೆಗೆ ಇವತ್ತಿನ ದಿವಸ ಶ್ರೀ ಗವಿಸಿದ್ದೇಶ್ವರ ಅಜ್ಜವರ ಜೊತೆಗೆ ಕಲಿತಂತಹ ಸ್ನೇಹಿತರ ಜೊತೆಗೆ ಇದ್ದೀನಿ. ಬರ್ರಿ, ನಾ ಮಾತಾಡೋದು ಬೇಡ, ಅವ್ರನ್ನ ಮಾತಾಡ್ಸಿ ಹೆಚ್ಚಿನ ಮಾಹಿತಿ ಪಡ್ಕೊಳ್ಳೋಣ. ಸರ್ ನಮಸ್ಕಾರ.
ನಮಸ್ಕಾರ ರೀ.
ಸರ್, ನನಗ ಬಹಳ ಖುಷಿ ಆಗ್ತಾ ಇದೆ. ಏನಂತಂದ್ರ ಅಜ್ಜವ್ರ ಜೊತೆಗೆ ಕಲ್ತಂತವ್ರು ನೀವೆಲ್ಲ ಸ್ನೇಹಿತರು.
ಹೌದೌದು, ಎಲ್ಲಾರು ಸ್ನೇಹಿತರೆಲ್ಲ ಅಜ್ಜರ ಜೊತೆ ಕಲ್ತಾರ.
ಏನ್ರಿ? ನಿಮ್ ನಿಮ್ ಜೊತೆಗೆ ನಿಮ್ಮೆಲ್ಲರ ಪರವಾಗಿ ನಿಮ್ಮ ಸ್ನೇಹಿತರ ಮಾತಾಡ್ಸೋಣ. ಸರ್, ತಮ್ಮ ಪರಿಚಯ ಮಾಡ್ಕೊಡಿ, ಏನ್ ಹೇಳ್ತೀರಿ ಹೇಳ್ರಿ.
ನಮ್ಮ ಹೆಸರು ಶ್ರೀಶೈಲ ಅಳವಂಡಿ ಅಂತ ಹೇಳಿ.
ಹಾ.
ನಮ್ಮ ಗ್ರೂಪಿನ ನಮ್ಮನ್ನೆಲ್ಲರೂ ಕೂಡಿ ಇವರೆಲ್ಲರೂ ಅಧ್ಯಕ್ಷರನ್ನಾಗಿ ಮಾಡಿದಾರ.
ಹಾ.
ಹತ್ತೊಂಬತ್ ನೂರ ತೊಂಬತ್ತೇಳು ತೊಂಬತ್ತೆಂಟನೇ ಸಾಲಿನ ಶ್ರೀ ಗವಿಸಿದ್ದೇಶ್ವರ ಪದವಿ ಪೂರ್ವ ಕಾಲೇಜಿನ ಪದವೀಧರರು ಹಾಗೂ ಎಲ್ಲ ಅಜ್ಜರ ಕ್ಲಾಸ್ಮೇಟ್ ಆಗಿ ನಾವೆಲ್ಲ ಸೇವೆ ಮಾಡ್ತಾ ಇಲ್ಲಿ ಬಂದಿದ್ದೇವೆ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಾವೆಲ್ಲ ಸೇವೆ ಮಾಡಿದೀವಿ. ಅದ್ರ ಜೊತೆಗೆ ನಮ್ಮ ಇವ್ರು ಕೂಡ ರಾಮಚಂದ್ರ ಕೂಡ ಮಾತಾಡ್ತಾರೆ. ಎರಡು ನಿಮಿಷ ರಾಮಚಂದ್ರ ಬರ್ರಿ ಬರ್ರಿ. ಮುಂದ್ ಹಾ ರೀ.
ಸಿಕ್ಕಿದೆ. ಶ್ರೀ ಗವಿಸಿದ್ದೇಶ್ವರ ಪಾದಗಳಿಗೆ ಪದಮಟ್ಟು ಈ ಶ್ರೀ ಗವಿಸಿದ್ದೇಶ್ವರ ಮಹಾವಿದ್ಯಾಲಯದಲ್ಲಿ ಓದಿದಂತ ಒಂದು ಸೌಭಾಗ್ಯ ನನಗೆ ಸಿಕ್ಕಿದೆ. ಹತ್ತೊಂಬತ್ತು ತೊಂಬತ್ತೇಳು ತೊಂಬತ್ತೆಂಟನೇ ಸಾಲಿನಲ್ಲಿ ನಾವೆಲ್ಲ ವಿದ್ಯಾರ್ಥಿಗಳು ಕಾಲೇಜಿನಲ್ಲಿ ಅಭ್ಯಾಸ ಮಾಡಿದ್ವಿ. ಅಜ್ಜರ ಜೊತೆಗೆ, ಅವ್ರ ಜೊತೆಗೆ ಒಡನಾಟ, ಅವ್ರ ಜೊತೆಗೆ ಸ್ನೇಹ ಹಾಗೂ ಅವ್ರ ನಡುವೆ ಮಾತನಾಡುವುದು ಸೌಭಾಗ್ಯ ನಮಗೆ ಸಿಕ್ಕಿದೆ. ಇಂಥ ಸೌಭಾಗ್ಯ ಎಲ್ಲರಿಗೂ ಸಿಗಂಗಿಲ್ಲ, ನಮಗೆ ಸಿಕ್ಕಿದೆ. ಹಾಗಾಗಿ ನಾವೆಲ್ಲ ಸ್ನೇಹಿತರು ಎಲ್ಲರೂ ಬಳಗ ಸೇರಿ ಒಂದು ವಾಟ್ಸಾಪ್ ಚಾನೆಲ್ ಓಪನ್ ಮಾಡಿ ನಾವೆಲ್ಲರೂ ಒಂದಾಗಿ ಮತ್ತೆ ಸ್ನೇಹ ಸಮ್ಮಿಲನ ಎಂಬ ಕಾರ್ಯಕ್ರಮವನ್ನು, ಬೆಳ್ಳಿ ಹಬ್ಬವನ್ನು ಆಚರಣೆ ಮಾಡಿದ್ವಿ. ಆ ಒಂದು ಹಬ್ಬವನ್ನು ಆಚರಣೆ ಮಾಡಿದ ನಿಮಿತ್ತ ಪ್ರತಿ ವರ್ಷ ಜಾತ್ರೆಯಲ್ಲಿ ಎಲ್ಲರೂ ಸೇರಿ ಪ್ರಸಾದ ಸೇವೆಯನ್ನು ಮಾಡೋಣ. ಆ ಒಂದು ಸೇವೆಯಲ್ಲಿ ನಾವು ಕೂಡ ಭಾಗಿಯಾಗಿ ಅಜ್ಜನ ಒಂದು ಸೇವೆಯಲ್ಲಿ ನಾವು ಕೂಡ ಒಂದು ಪಾತ್ರವನ್ನು ವಹಿಸೋಣ ಅಂತೇಳಿ ಎಲ್ಲರೂ ಪ್ರತಿ ವರ್ಷ ಸೇರಿ ಉಚಿತವಾಗಿ ನಾವೇನ್ ಮಾಡ್ತೀವಿ, ಸೇವೆಯನ್ನ ಮಾಡ್ತಾ ಇದೀವಿ. ಹಾಗೆ ಪ್ರಸಾದ ನಿಲಯಕ್ಕೆ ಡಿಸೆಂಬರ್ ಇಪ್ಪತ್ತೈದರಂದು ಪ್ರತಿ ವರ್ಷ ಆ ಪ್ರಸಾದ ನಿಲಯದಲ್ಲಿರುವಂತಹ ವಿದ್ಯಾರ್ಥಿಗಳಿಗೆ ಪ್ರಸಾದ ಸೇವೆಯನ್ನ ಮಾಡುವಂತ ಸೌಭಾಗ್ಯ ಕೂಡ ಕಂಡುಕೊಂಡ್ವಿ. ಹಾಗೆ ಒಂದಿನದ ಒಂದು ಪ್ರಸಾದ ಸೇವೆಯನ್ನು ಮಾಡಿದ್ವಿ. ಹಾಗೆ ವೃದ್ಧಾಪ ವೃದ್ಧಾಶ್ರಮದಲ್ಲಿ ಇರುವಂತಹ ವೃದ್ಧರಿಗೆ ಒಂದು ದಿನದ ಒಂದು ಊಟವನ್ನು ಕೂಡ ಮಾಡುವಂತ ಸೌಭಾಗ್ಯವನ್ನು ಕೂಡ ಎಲ್ಲರೂ ನಾವು ತೆಗೆದುಕೊಂಡು ತೀರ್ಮಾನ ಮಾಡಿದ್ವಿ. ಈ ರೀತಿಯಾಗಿ ನಮಗೆ ಇಂಥ ಒಂದು ಸೌಭಾಗ್ಯ ಸಿಕ್ಕಿದ್ದ ಕಾರಣ ನಾವು ಗವಿಸಿದ್ದೇಶ್ವರ ಒಂದು ಸೇವೆ ಅಂತೇಳಿ ತಿಳ್ಕೊಂಡು ನಾವು ಆ ಗವಿಯಲ್ಲಿರುವಂತ ಗವಿಸಿದ್ದಪ್ಪನ ಒಂದು ಆಶೀರ್ವಾದವನ್ನು ಪಡೆದುಕೊಂಡು ಆ ಅಲ್ಲಿ ಮೇಲೆ ಗವಿ ಇದ್ದಾನೆ, ಕೆಳಗೆ ಸವಿಯನ್ನ ಸವಿದು ಎಲ್ಲರೂ ಬಂದಂತ ಅತಿಥಿಗಳು ಹಾಗೂ ಭಕ್ತರು ಸೇರಿ ಈ ಒಂದು ಪ್ರಸಾದವನ್ನು ಮಾಡ್ತಾ ಇದ್ದಾರೆ. ಅಂತ ಒಂದು ಪ್ರಸಾದ ಸೇವೆಯನ್ನು ಮಾಡುವಂತ ಸೌಭಾಗ್ಯ ನಮ್ಮೆಲ್ಲರಿಗೆ ದೊರಕಿರುವಂತ ಒಂದು ಸೌಭಾಗ್ಯ ಆಗಿದೆ. ಇಂಥ ಒಂದು ಸೌಭಾಗ್ಯದಲ್ಲಿ ನಾವು ಪಾತ್ರರಾಗಿ ಪುನೀತರಾಗಿದ್ದೇವೆ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಭಾಗಿಯಾಗಿ ಪ್ರತಿ ವರ್ಷ ಇದೇ ರೀತಿಯಾಗಿ ನಮ್ಮ ಎಲ್ಲರಿಗೂ ಆ ಒಂದು ಗವಿಸಿದ್ದಪ್ಪ ಒಂದು ಭಕ್ತಿ ಸೇವೆ ಮಾಡುವಂತ ಒಂದು ಆರೋಗ್ಯ ಎಲ್ಲವನ್ನು ನೀಡ್ಲಿ ಅಂತೇಳಿ ನಾನು ಆತನಲ್ಲಿ ಕೇಳುತ್ತಾ ಈ ಒಂದು ಸೇವೆ ಮಾಡ್ಲಿಕ್ಕೆ ಎಲ್ಲರೂ ನೆರೆದಿದ್ದೇವೆ. ಈ ಒಂದು ಸೇವೆಯಲ್ಲಿ ಎಲ್ಲರೂ ಕೂಡ ಪುನೀತರಾಗಿದ್ದೇವೆ ಅಂತ ಹೇಳಿ ಸಾವಿರಾರು ಭಕ್ತರು, ಲಕ್ಷಾಧಿ ಭಕ್ತರು, ಹನ್ನೆರಡು ಲಕ್ಷಕ್ಕಿಂತ ಹೆಚ್ಚು ಭಕ್ತರು ಬಂದು ಸೇವೆಯನ್ನ ಮಾಡ್ತಾ ಇದ್ದಾರೆ. ಅಂತ ಸೇವೆಯ ಕೈಗಳಿಗೆ ಭಕ್ತನು ಕೈಗಳಿಗೆ ಆ ಗವಿಸಿದ್ದಪ್ಪನ ಶಕ್ತಿ ನೀಡಲಿ, ಇನ್ನೂ ಹೆಚ್ಚು ಭಕ್ತಾದಿಗಳು ಬಂದು ಸೇವೆಯನ್ನು ಮಾಡಲಿ, ಪುನೀತರಾಗಿ ಈ ಒಂದು ಸೇವಾ ಭಾಗ್ಯವನ್ನು ಪಡೀಲಿ ಅಂತ ಹೇಳ್ತಾ, ಈ ಒಂದು ಸೌಭಾಗ್ಯ ಎಲ್ಲರಿಗೂ ಸಿಗಾಗಿಲ್ಲ, ನಮ್ಮ ಕೊಪ್ಪಳ ಜಿಲ್ಲೆಗೆ ಎಲ್ಲಾ ಭಕ್ತರಿಗೆ ಸಿಕ್ಕಿದೆ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ವಂದನೆ ಮಾಡುತ್ತಾ ನಮಸ್ಕಾರ, ಧನ್ಯವಾದಗಳು.
ನಮಸ್ಕಾರ ಸರ.
ನಮಸ್ಕಾರ.
ಗವಿಸಿದ್ದೇಶ್ವರ ಅಜ್ಜವ್ರ ಜೊತೆಗೆ ಕಲ್ತಂತ ಸ್ನೇಹಿತರು ನೀವೆಲ್ಲ, ಇವರೆಲ್ಲ.
ಹೌದು ಸರ್, ಹೌದು, ಎಲ್ಲರೂ ಸರ್.
ಓಕೆ, ಪ್ರತಿ ವರ್ಷ ಬರ್ತೀರಿ ಇಲ್ಲಿಗೆ?
ಪ್ರತಿ ವರ್ಷ ಬರ್ತೀವಿ.
ಹಾ ಹಾ ಸರ, ಅವ್ರ ಜೊತೆ ಕಲ್ತೀರಲ್ಲ, ನಿಮಗ್ ಏನ್ ಅನ್ಸುತ್ತೆ ಅಂತ?
ಹೌದು ಸರ್. ಸರ್ ನೋಡ್ರಿ, ಸಣ್ಣ ವಯಸ್ಸಿನಾಗ ಸಣ್ಣ ವಯಸ್ಸಿನಲ್ಲಿ ಒಂದು ಸ್ಥಾನ ತಗೊಳ್ಳೋದು ಅಷ್ಟು ಈಸಿ ಅಲ್ಲ.
ಹಾ ಹಾ
ಆ ಸ್ಥಾನ ಹತ್ತೊಂಬತ್ತು ಎರಡ್ ಸಾವಿರದ ಒಂದರಲ್ಲಿ ಎರಡರಲ್ಲಿ ತಗೊಂಡ್ರು ಅವರು. ಪ್ರಸಿದ್ಧ ಮತ್ತು ಅಜ್ಜರು ಶಿವಶಾಂತಿ ಅಜ್ಜರು ಬಂದು ನಾವು ಇದು ಗವಿಸಿದ್ದೇಶ್ವರ ಹೈಸ್ಕೂಲಿಂದ ಸ್ಟಾರ್ಟ್ ನಮ್ದು ಜರ್ನಿ.
ನೀವೆಲ್ಲ ಎಲ್ಲಿ ಕಲ್ತೀರಿ ಮೊದಲ? ಅವರು ನಿಮ್ ಜೊತೆಗೆ ಇಲ್ಲೇ ಕಲ್ತಿದ್ದರು.
ಹೌದೌದು ಹೌದು. ಅಂದ್ರೆ ನಮ್ಗಿಂತ ಜೂನಿಯರ್ ಅವರು, ಡಿಗ್ರಿಯಲ್ಲಿ ನಾವು ಅವ್ರ ಕ್ಲಾಸ್ಮೇಟ್ ಅಲ್ಲಿ.
ಆ ಹಾ ಡಿಗ್ರಿಯಲ್ಲಿ ಕ್ಲಾಸ್ಮೇಟ್. ಅವ್ರನ್ನ ಅವಾಗ ಅವರು ಹೇಗೆ ಯಾವ ಹೇಗಿರ್ತಿದ್ರ?
ಅವರು ಮೂಲತಃ ಸ್ವಭಾವ ಸ್ವಭಾವ ಅವ್ರದ್ದು ಭಯಂಕರ ಸೌಮ್ಯ ಸ್ವಭಾವ, ಬಟ್ ಎಲ್ಲರ ಜೊತೆ ಬೆರೆಯುವಂತ ಸ್ವಭಾವ ಅವ್ರದ್ದು.
ಸೌಮ್ಯ ಸ್ವಭಾವ. ಹ್ಮ್ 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 ಹ್ಮ್
ಬಟ್ ಇನ್ನೊಂದು ವಿಶೇಷ ಅಂದ್ರೆ ಅವ್ರದ್ದು, ಅವ್ರಿಗೆ ಯಾರು ಶತ್ರುಗಳಿಲ್ಲ ಅನ್ಬೋದು.
ಶತ್ರುಗಳೇ ಇಲ್ಲ, ಶತ್ರುಗಳೇ ಇಲ್ಲದ ಮನುಷ್ಯ.
ಇಲ್ಲ, ನಾನ್ ನೋಡಿದ್ವಿ ಮನುಷ್ಯ. ಯಾಕಂದ್ರೆ ಎದಕ್ಕೆ ಹೇಳ್ತಾ ಇದ್ದೀನಿ ಅಂದ್ರೆ ಈ ಮಾತು, ಆ, ನಾನು ಹೈಸ್ಕೂಲಿಂದ ನೋಡ್ತಾ ಇದ್ದೀನಿ ನೋಡ್ತಾ ಇದ್ದೀನಿ ಸ್ವಾಮಿಯವ್ರನ್ನ.
ಹ್ಮ್ ಹ್ಮ್ ಹ್ಮ್
ಅವ್ರು ಯಾವ ತರ ಅಂದ್ರೆ ಎಲ್ಲರ ಜೊತೆ ಬೆರೆಯುವಂತ ಪರ್ಸನ್ ಅವ್ರು.
ನೀವ್ ಏನಂತ ಕರಿತಿದ್ರಿ ಅವ್ರನ್ನ ಅವಾಗ?
ನಾವು ಅವಾಗ ಅಷ್ಟು ಇದಿದ್ದಿಲ್ಲ, ಡಿಗ್ರಿಯಾಗ ಅಂತ ಬಹಳ ಕ್ಲೋಸ್ ನಮ್ದು.
ಹ ನೀವ್ ಮಾತಾಡ್ತಿದ್ರಿ, ಅವ್ರ ಹೆಸರು ಏನು ಅವಾಗ?
ನಾವು ಮಾತಾಡ್ತಿದ್ವಿ, ಬರ್ರಿ ಹೋಗ್ರಿ ಅಂತ.
ಅವ್ರ ಹೆಸರು ಏನು?
ಅವಾಗ parvatayya ಅಂತ ಹೇಳಿ.
parvatayya.
ಹಾ, parvatayya ಹಾ, parvatayya parvatayya ಅಭಿನವ ಶ್ರೀ ಗವಿಸಿದ್ದೇಶ್ವರ.
ಮೂಲ ಹೆಸರು, ಅವ್ರ ಹೆಸರು parvatayya. ಈಗ ಅವ್ರ ಹೆಸರು ಶ್ರೀ ಅಭಿನವ ಗವಿಸಿದ್ದೇಶ್ವರ ಅಂತ ಹೇಳಿ ಇಲ್ಲಿಗೆ ಬಂದಿದೆ.
ಹೌದು
ಇದು parvatayya ಅನ್ನುವ ಒಂದು ಹೆಸರಿಂದ ಹಿಡಿದು ಅಭಿನವ ಗವಿಸಿದ್ದೇಶ್ವರವರೆಗೆ ಬಂದದಲ್ಲ, ನೀವೆಲ್ಲ ನೋಡ್ತಿದ್ದೀರಿ. ನಿಮ್ಮ ಸ್ನೇಹಿತರು ಅವ್ರ ಗುಣ ನಿಮ್ಮ ಒಂದು ತಾಳೆ ಮಾಡಿದಾಗ ನಾವು ಏನ್ ಆಗ್ಬೇಕು, ನಾವು ಏನು ಆಗ್ಬೇಕಾಗಿತ್ತು ಅಂತ ಅನಿಸ್ತೈತಿ ಇವತ್ತು ನೋಡಿದ್ರೆ.
ನೋಡಿ ಸರ್, ಅವ್ರ ಒಡನಾಡಿ ಅನ್ನೋದೇ ದೊಡ್ಡ ಸೌಭಾಗ್ಯ. ನಾವು ಅವ್ರ ಒಡನಾಡಿ ಅನ್ನೋದೇ ದೊಡ್ಡ ಸೌಭಾಗ್ಯ.
ಹ್ಮ್ ಹ್ಮ್
ಅವರಿಂದ ನಾವು ಕಲಿಯೋದು ಬಹಳ ಇತ್ತು.
ಹ್ಮ್
ಯಾಕಂದ್ರೆ ಸಮಾಜದಾಗ ಒಂದ್ ಒಳ್ಳೆ ಸ್ಥಾನದಲ್ಲಿ ಇರ್ತಕ್ಕಂಥವ್ರು ಅವರು.
ಹ್ಮ್ ಹ್ಮ್
ನಾವು ಜೊತೆಗಾರರು ಅನ್ನೋದಕ್ಕೆ ನಾವೇನಾದ್ರೂ ಕೆಟ್ಟ ಆ, ನಡೆ ನಡಿಬೇಕಂದ್ರ, ನಾವು ಹೆಜ್ಜೆ ಇಡಬೇಕಂದ್ರ ಹತ್ತು ಸಲ ವಿಚಾರ ಮಾಡ್ತೀವಿ. ಯಾಕಂದ್ರೆ ಇಂಥವ್ರ ಇಂಥವ್ರದ್ದು ಗೆಳೆಯ ಅವರು ಹಿಂಗಾಗಿದೆ ನೋಡೋ ಅಂತ ಅನ್ಸೋದಕ್ಕೆ ಇಷ್ಟಪಡಲ್ಲ ನಾನು.
ಹ್ಮ್ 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 ಬಾಲ್ಯದ ಗೆಳೆಯ ನೀವು.
ಆ, ಬಾಲ್ಯದ ಗೆಳೆಯ ಅಂತ ಹೇಳಿ ಸಂಜೀವ್ ಕುಮಾರ್ ಅಂತ ಹೇಳಿ.
ನಿಮ್ಮ ಹೆಸರು ಏನ್ರಿ ಸರ? ಸಂಜೀವ್ ಕುಮಾರ್. ಓ, ನಿಮ್ಮ ಹೆಸರು ಬಹಳ ಚೆನ್ನಾಗಿದೆ, ಸಂಜೀವ್ ಕುಮಾರ್. ಓಕೆ ಸರ, ಏನ್ ಮಾಡ್ತಿದ್ರಿ?
ವಕೀಲರು ಸರ್ ವೃತ್ತಿಯಿಂದ.
ವಕೀಲ್ರೆ, ಬಹಳ ಸಂತೋಷ. ವಕೀಲ್ಗೆ ನೀವು ಅವ್ರು ಭೇಟಿ ಆಗ್ತಿರಲ್ಲ ಈಗ, ಇವಾಗ ದೊಡ್ಡವರಾದಾಗ ಏನಂತಾರ, ಯಾವ ರೀತಿ ಮಾತಾಡ್ತೀರಿ ಅಂತ?
ಹಾ, ಭೇಟಿ ಆಗ್ತೀವಿ ಪ್ರತಿ ಪ್ರತಿ ಸೋಮವಾರ ಭೇಟಿ ಆಗ್ತೀವಿ. ಅವ್ರು ಒಂದು ಏನಿಲ್ಲ, ಅಜ್ಜನಂತೆ ಮಾತಾಡ್ತೀವಿ ನಾವು.
ಅಂತ ಮಾತಾಡ್ತೀರಿ.
ಹಾ ಹಾ, ಅಂತಾರೆ, ಏನ್ ಚೆನ್ನಾಗಿದೀಯಾ ಅಂತ.
ಏನಪ್ಪಾ ಸಂಜೀವ್ ಅಂತ ಅಂತಾರ. ಓಕೆ ಸರ್, ನಿಮ್ ಸ್ನೇಹಿತರು ಯಾರು ಇನ್ನೂ ಹೆಚ್ಚಿಗೆ ಆ, ಬಾಲ್ಯದ ಬಗ್ಗೆ ಮಾತಾಡೋರಿದ್ರೆ ಮಾತಾಡ್ಸೋಣ.
ಶಂಭು ಪಾಟೀಲ್ ಶಂಭು ಪಾಟೀಲ್ ಅಂತ ವಕೀಲರು ಇದಾರೆ, ಅವರು ಕೂಡ ಅವರು ಕೂಡ ಅವರು ಕೂಡ ಸ- ಬರ್ರಿ ಬರ್ರಿ ಬರ್ರಿ.
ಶಂಭು ಪಾಟೀಲ್ರ, ಪಾಟೀಲ್ರ ಬನ್ನಿ, ಬರ್ರಿ ಬರ್ರಿ ಪಾಟೀಲ್ರ, ಬರ್ರಿ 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 ಬರ್ರಿ.
ಅವರು ಕೂಡ
ಬರ್ರಿ ಸರ್, ಇಲ್ಲಿ ಕುಂಡ್ರಿ ಒಂದ್ಸಲ. ಸರ್, ತಮ್ಮ ಹೆಸರು?
ನನ್ನ ಹೆಸರು ಶಂಭನಗೌಡ ಪಾಟೀಲ್ ಅಂತಂದೇಳಿ.
ಹಾ, ಹಾ. ನೀವು ಕೂಡ ಗವಿಸಿದ್ದೇಶ್ವರ ಅಜ್ಜವ್ರವರ ಬಾಲ್ಯ ಸ್ನೇಹಿತರು.
ಸ್ವಾಮೀಜಿಯವರು ಸಹಪಾಠಿಗಳು, ಬಾಲ್ಯ ಸ್ನೇಹಿತರಲ್ಲ, ನಾವು ಡಿಗ್ರಿಯಲ್ಲಿ ಕ್ಲಾಸ್ಮೇಟ್ಸ್ ಅವರೆಲ್ಲ.
ಹಾ ಹಾ ಡಿಗ್ರಿಯಲ್ಲಿ ಕ್ಲಾಸ್ಮೇಟ್.
ಡಿಗ್ರಿ ನಾವೆಲ್ಲ ಡಿಗ್ರಿಯಲ್ಲೇ ಕ್ಲಾಸ್ಮೇಟ್ಸ್.
ಹಾ ಹಾ ಅಜ್ಜವ್ರ ಬಗ್ಗೆ ಏನ್ ಹೇಳ್ತೀರಿ ನೀ?
ಹಾ,
ಈಗ ಅಜ್ಜವರು ನಿಮ್ಮ ಆ- ಆ ಬಾಲ್ಯ ಅವಾಗ ಡಿಗ್ರಿಯಲ್ಲಿ ಪದವಿಯಲ್ಲಿ ಯುವಕರು ಸ್ನೇಹಿತರು ನೀವು.
ಅವ್ರನ್ನ ನಾನು ಸುಮಾರು ಅವ್ರನ್ನ ಸುಮಾರು ಎಂಟನೇ ತರಗತಿಯಿಂದ ನೋಡ್ತಾ ಬಂದಿದ್ದೀನಿ.
ಹಾ ಹಾ
ಏನ್ ಅವರು ಸ್ವಾಮೀಜಿ ಅಂತಾನೆ, ಅವರು ಬಾಲ್ಯದಲ್ಲೇ ಅವರು ಸ್ವಾಮೀಜಿ ಆಗ್ಬೇಕಂತ ನಿರ್ಧಾರ ಮಾಡ್ಕೊಂಡವ್ರು ಅವರು.
ಹ್ಮ್ ಹ್ಮ್ ಹ್ಮ್
ಆ ಅವರು ಶಿವಶಂಕರ್ ಸ್ವಾಮೀಜಿ ಅಂತಂದು ಅಲ್ಲಿ ಗುಲ್ಬರ್ಗದಿಂದ ಅವ್ರು ಇಲ್ಲಿ gavi matha ಕ್ಕೆ ತಂದ್ಬಿಟ್ಟು ಅವ್ರಿಗೆ ಏರ್ತಿಂದ ಅವರು ಇಲ್ಲೇ ಅಧ್ಯಯನ ಮಾಡಿ ಎಂಟನೇ ಕ್ಲಾಸ್ನಿಂದ ಅವ್ರು ಒಟ್ಟ ಹೋಗಿಲ್ಲ.
ಹ್ಮ್ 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 ಇಲ್ಲ
ಎಂಟನೇ ಕ್ಲಾಸ್ನಿಂದ ಹಿಡಿದು ಅವ್ರದ್ದು ಪಟ್ಟಾಧಿಕಾರ ಆಗಲ್ಲಿವರೆಗೂ ಇಲ್ಲೇ ಮಠದಲ್ಲೇ ಇದ್ದಾರೆ ಅವರು.
ಹ್ಮ್ ಹ್ಮ್
ಮಠದಲ್ಲೇ ಇದ್ದು ಇಲ್ಲೇ ಅಭ್ಯಾಸ ಮಾಡಿ ಇದೇ ಮಠಕ್ಕೆ ಉತ್ತರಾಧಿಕಾರಿ ಅಂತ ಆಗಿ ಮತ್ತು ಶಿವಶಾಂತ ವೀರ ಸ್ವಾಮೀಜಿ ಅವರ ನಂತರ ಪೀಠಾಧಿಪತಿಗಳಾಗಿ ಅವ್ರ ನೇಮಕ ಆಗಿದ್ದಾರೆ.
ಹ್ಮ್
ಅವ್ರ ಪೀಠಾಧಿಪತಿಗಳಾದ ನಂತರ ಈ gavi matha ಏನದಲ್ಲ, ಅದು ಸ್ವರ್ಗ ಆಗಿದೆ, ಸ್ವರ್ಗ ಆಗಿದೆ.
ಹ್ಮ್ ಹ್ಮ್
ಅವರ ಅವಶ್ಯಕತೆ ನಮ್ಮ ಕೊಪ್ಪಳಕ್ಕೆ ಸೇವಾ ಇತ್ತು ಅನ್ಸುತ್ತೆ. ಹಿಂಗಾಗಿ ಅವ್ರ ಸೇವಾದಲ್ಲಿ ನಾವು ಪುನೀತರಾಗಿದ್ದೀವಿ. ಅವ್ರ ಜೊತೆಗೆ ಓದಿದ್ವಿ.
ಈಗ ನಿಮ್ಮನ್ನ ಕೂನ್ ಹಿಡಿತಾರೆ ಎಲ್ಲ, ನಿಮ್ಮನ್ನೆಲ್ಲ ನಿಮ್ಮನ್ನೆಲ್ಲ ಕೂನ್ ಹಿಡಿತಾರೆ.
ಏ hundred percent hundred percent hundred percent ಪ್ರತಿ ಪ್ರತಿ ಸಲ ನಾವು ವಾರ್ಷಿಕೋತ್ಸವ ಮಾಡ್ತಾ ಇದ್ದೀವಿ. ಸುಮಾರು ಇಪ್ಪತ್ತೈದು ವರ್ಷದ ಲಾಸ್ಟ್ ಮಾಡಿದ್ವಿ. ಅವಾಗ್ಲಿದ್ದ ಹಿಡಿದು ಪ್ರತಿ ಸಲ ಅವ್ರಿಗೆ ಭೇಟಿ ಆಗ್ತೀವಿ. ಎಂತ ನಾವು ಗದ್ದಲದಲ್ಲಿ ಹೋದ್ರು ಕೂಡ ನಮ್ಮನ್ನ ಕರೆಸಿ ಮಾತಾಡಿ ಕರೀತಾರ ಏನ್ರಿ. ಅವ್ರು ಪ್ರತಿಯೊಬ್ಬರನ್ನು ಪ ಇದು ಮಾಡ್ಕೊಂಡು ಹಿಡಿತಾರೆ. ಏನ್ ಯಾರನ್ನೂ ಅವ್ರು ಅವಾಯ್ಡ್ ಮಾಡಲ್ಲ. ಈ ಸಾರ್ವಜನಿಕರಿಗೆ ಎಷ್ಟು ಪ್ರಾಮುಖ್ಯತೆ ಕೊಡ್ತಾರ ಅಷ್ಟಕ್ಕಿಂತ ಹೆಚ್ಚು ನಮಗ ಪ್ರಾಮುಖ್ಯತೆನ ಕೊಟ್ಟು.
ನಿಮ್ದು ಯಾವ ಊರು ಸರ್?
ನಮ್ದು ಇಲ್ಲೇ ಕೊಪ್ಪಳ, ನಮ್ದು ಕೊಪ್ಪಳ.
ಓಕೆ, ನಾನು ಅಜ್ಜವ್ರ ಕಡೆಗೆ ಹೋಗೋಣ. ಈ ಅಜ್ಜವ್ರ ಮೂಲ ಯಾವ ಊರು?